ಲಸ್ಮಕ, ಲಸ್ಮಕ, ಲಸ್ಮಕ.
ಬಾರ್ ಗುಂಡಜ್ಜಿ, ಬಾ ಕುಕ್ಕ ಬಾ. ಎಲ್ಲಿಗೆ ಹೋಗಿದ್ದಿ ಇವತ್ತು?
ಅಯ್ಯೋ, ನಾನಿವತ್ತು ಅದೇ ಪಕ್ಕದೂರಿಂದಾಗೆ ಸೆಪ್ಪೆ ಕೊಯ್ಯಕ್ಕೆ ಹೋಗಿದ್ದೆ ಕಣೆ. ಹಾಂ, ಭಾಗ್ಯಮ್ಮನ ಬಂದಿದ್ಲು, ನಿಂಗಮ್ಮನ ಬಂದಿದ್ಲು, ಅದಕ್ಕೆ ಹೋಗಿದ್ವಮ್ಮ. ಹಾಂ, ಏನು ಮಾಡ್ತಿದ್ದೆ ನೀನು?
ಏನಿಲ್ಲ, ಅಲ್ಲಿ ಒಲೆ ಮಗ್ಲಾಗ ಒಂದಿಟ್ಟು ಇಲ್ಲಿ ಕುನಿಗಳೆಲ್ಲ ಕಿತ್ತಿದ್ವು, ಅದಕ್ಕೊಂದಿಟ ಕೆಮ್ಮಣ್ಣ ಕ ಕಲಸಿ ಮೆತ್ತುತ್ತಿದ್ದೆ. ಇಲಿಗಳಿಗೊಂದು ಕಾಟ, ದಗೀತವಂಗೆ ಮಣ್ಣ.
ಹ್ಞೂ ಕಣಮ್ಮ, ಅಯ್ಯೋ ಇಲಿಗಳು ಕಾಟ ಅಂತ ವಿಪರೀತ ಆಗ್ಬೇಕೆ ಆಗ್ಬಿಟ್ಟವೆ. ನಮ್ಮ ಮನೆಗೆ ಅದಕ್ಕೆ ಒಂದು ಸಣ್ಣದೊಂದ ಬೇಕು ಕುನಿ ತಂದು ಸಾಕಿದ್ವಿ, ಅದು ಇನ್ನ ಈಟ ಏಟೈತೆ, ಇನ್ನ ಒಂದು ಅರ್ಸಿರಿ ಏಟ ವಾಸಿ ಅಂತ ಹಿಡ್ಕೊಂಬಂದಿದ್ವಮ್ಮ. ಹಾಂ, ನೀವೊಂದು ಸಾಕೇಳ್ರಿ ಬೆಕ್ಕ, ಬೆಕ್ಕಿದ್ರೆ ಇಲಿಗಳ ಇಟ್ಟು ಕಮ್ಮಿ ಆಗ್ತವೆ.
ಹ್ಞೂ ಕಣ್ಗುಂಡಾಜಿ, ಸಾಕೇಬೇಕು, ಏನ್ ಮಾಡ್ತೀನಿ, ನಮ್ಮ ಮನೆಗೆ ಬೇಕು ಕುನಿ ಹಿಡ್ಕೊಂಬಂದ್ರೆ ಇರೋದೇ ಇಲ್ಲ, ಅದೇ ಓಡಾಕ್ತವೆ. ಹಾ, ಅಲೇನೆ ಎರಡ್ ಮೂರ್ ಸಲ ಹಿಡ್ಕೊಂಬಂದಿದ್ವಿ, ಒಂದಾದ್ರೂ ಇರಲ್ಲ, ಅದೇ ಹೋಗ್ತವೆ ಎತ್ಲಾಗ. ನಾನು ಅದಕ್ಕೆ ಸುಮ್ಮನಾಗಿದ್ವಿ. ಏ ಹೋಗತ್ತ, ಇಲಿಗಳಿಗಂತೂ ಹ್ಮ್ ನಮ್ಮ ಮನೆ ಒಂಥರ ಗೂಡಾಗ್ಬಿಟ್ಟೈತಿ, ಪತ್ರೂ ಬಿಡ್ತಾವ ರಾತ್ರಿ ಎಲ್ಲನ. ಹಾ.
ಹ್ಞೂ ಹೇಳತ್ತ, ಇಲಿಗಳು ಕಾಟ ಬ್ಯಾಡ. ರಾಗಿ ಸೀಲ ಅಕ್ಕಿ ಸೀಲ ಎಲ್ಲದ ಕಡ್ದು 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 ಇಕ್ಕವ ಹಂಗೇನೆ ಮೂಲೆಗೆಲ್ಲನ ಸೀಲ ಪಾಲ ಒಟ್ಟಿರಿ. ಹಾಂ, ನಾವು ಅದಕ್ಕೆ ಒಂದು ಬೆಕ್ಕು ಕುನಿ ಸಾಕಿದ್ವಿ. ನಮ್ಮ ಹುಡುಗಿ ಹಂಗೋ ದಿನ ಹಾಲು ಒಯ್ತೈತಿ. ಏ, ಆ ಕುರಿ ಐತಲ್ಲ ಒಂದು ಕುರಿಯಾಗಿ ಕರೆದು ಅದ್ರಾಗೆ ಹಾಲು ಒಯ್ದು ಅನ್ನನೂ ಕಾಲು ಸಾಕುತ್ತೆ ತಿನ್ಕೊಂಡು ಐತಮ್ಮ. ಅಲ್ಲಿ ಒಂದು ವಾರ ತಿಡ್ಕೊಂಬಂದು ಅದೂ ಅಷ್ಟೇನಿ ಒಂದೇ ನೋಡು ಮ್ಯೋ ಮ್ಯೋ ಅಂತ ಅರಿಸ್ಕೆ ಮತ್ತೆ ಹಂಗೆ ನೀನು ಸಣ್ಣ ಕುನ್ನಿ ಅದು.
ಏ ಹಂಗೆ ಮತ್ತೀಗ ಸಣ್ಣ ಕುನಿಗಳು ಒರ್ಸ್ಕೆ ಅಂತವೆ ರಾತ್ರಿ ಎಲ್ಲ. ಹಾ, ಮ್ಯಾ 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 ಅಂತ ಹೋಗತ್ತ.
ಎಲ್ಲೇ ನಿಮ್ಮ ಅತ್ತೆ ಬರ್ಲಿಲ್ವೇನಿ? ಊರ್ಗ್ ಹೋದಳು, ಗೌರಿ ನೋಡ್ಕೊಂಬತ್ತೀನಿ ಅಂತ ಹೋದ್ಲು ಅಂತಂದೆ, ಇನ್ನ ಬರ್ಲಿಲ್ವೇ?
ಇನ್ನ ಇಲ್ಲ ಕಣ್ಕಂಡಜ್ಜಿ, ನನ್ಗೆ ಅವತ್ತೇನೆ ಅನುಮಾನ ಬಂತು, ಇವತ್ತೇ ಹೋದ್ರೆ ಬರಲ್ಲ ಅಲ್ಲೇ ಉಳ್ಕೊಂಬತ್ತೆ ಅಂತನ. ಹಂಗೆ ಆಯ್ತು ನೋಡು. ಹ್ಮ್, ಅಲ್ಲೇ ಹೋಗಿ ಒಂದ್ ಆರು ಏಳು ದಿವಸ ಆತು ನೋಡ್ದೆ ಗುಂಡಜ್ಜಿ. ಅಲ್ಲ ಆ, ಹೊಲನ ನಾವು ನಮ್ಮ ಅಣ್ಣನ ತಗ ದುಡ್ಡ ಸಾಲ ಇಸ್ಕೊಂಬಂದು ಕಟ್ಟಿ ಬಿಡಿಸ್ಕೊಂಡಿರೋದು ಅಂದ್ಮೇಲೆ ಈ ನಮ್ಮ ಹೆಸ್ರಿಗೆ ಮಾಡ್ಸೋದ್ ಬಿಟ್ಟು ನೋಡ್ದ ಹೆಸ್ರಿಗೆ ಮಾಡ್ಸೋ ಅಂದ ತಕ್ಷಣ ನಮ್ಮ ಮಗ್ಳಿಗೆ ಕುಕ್ಕೊಂಡ್ರೆ ಅದ. ಹಾ, ಈಗ ಒಂದಿಟ್ಟು ಅಳಿಯ ಹೊಸ ಅಳಿಯ ಚೆನ್ನಾಗಿದಾನಲ್ಲ, ಅದಕ್ಕೆ ಏನು ಅಂಬಲ್ಲ ಅಂತ ಹೇಳಿ ಅಲ್ಲ ಕುಕ್ಕಣೈತಿ. ಹಾ, ಅವರು ಒಂದಲ್ಲ ಒಂದ್ ದಿವಸ ಅಂದೇ ಅಂತಾರೆ, ನೆಂಟ್ರೂರಾಗ ಎಷ್ಟು ದಿನ ಇದ್ರಿ ಅವಾಗ ಗೊತ್ತಾಗುತ್ತೆ ಅವತ್ತಿಗೆ.
ಹ್ಞೂ ತಗ, ಯೋಸ್ತಿನ ಅಂತ ಇರಕ್ಕಾಗುತ್ತೆ. ಹಾ, ಒಂದ್ ಊರಾಗೆ ಸೇನೆ ದಿನ ಇರಕ್ಕಾಗಲ್ಲ, ಬಂದೇ ಬತ್ತಾಳೆ. ಹಾ, ಅವಾಗ ಮಾಡಿಸ್ಕೊಂಬಂದ್ ಸುಮ್ಮನೆ. ನೀನ್ ನಿಮ್ಮ ಅಣ್ಣಂತಾಗೆ ಹಾ ಮ- ಪಾಪ ಕಾಡಿ ಬೇಡಿ ದುಡ್ಡು ಇಸ್ಕೊಂಬಂದಿದ್ಯಾ, ನಿಮ್ಮ ದಡಮೆ ಬೇರೆ ಹಂಗೇನೆ ಸಿಟ್ ಮಾಡ್ಕೊಂಡಾಳೆ ನಿನಗೆ ಸಾಲ ಕೊಟ್ಟಿರೋದಕ್ಕೆ. ಈಗ ನಿನ್ನ ಹೆಸ್ರಿಗೆ ಮಾಡ್ಸಕ್ಕೆ ಏನಂತೆ ಮನೇನ? ಹಾ.
ಏನ್ ಮಾಡೋದಮ್ಮ, ನಾವು ಹೆಸ್ರಿ ಮಾಡ್ಸು ಅಂತನ ಕೇಳ್ತಾ ಇರ್ಲಿಲ್ಲ. ಆದ್ರೆ ಇನ್ನೊಂದ್ ದಿವಸ ಏನ್ಕೋ ದುಡ್ಡು ಬೇಕು ಅಂತ ಹೇಳಿ ಇನ್ನೊಬ್ರಿಗೆ ಯಾರ್ಕನ ಹಡ ಇಕ್ಕಿ ಆಮೇಲೆ ಮನೆ ಪತ್ರನ ಮ್, ತಿರ್ಗಾ ಸಾಲ ಮಾಡಿದ್ರೆ ಯಾರು ಅಂತ ನಾವು ಭಯ, ನಮ್ ಭಯ ಅಷ್ಟೇನೆ. ನಮ್ಗೇನೇನು ತೊಂದರೆ ಇರ್ಲಿಲ್ಲ, ಅವತ್ತೆ ಹೆಸ್ರಿಗಿದ್ರೇನು ನಮ್ಮ ಹೆಸ್ರಿಗಿದ್ರೇನು ಹೇಳು. ಹಾ, ಆದ್ರೆ ಇನ್ನೊಬ್ರಿಗೆ ಯಾರ್ಗನ ಹಡ ಇಕ್ಕಿರಿ ಆಮೇಲೆ ಗೌರಿಗೆ ಏನ್ಕೋ ದುಡ್ಡು ಬೇಕು ಇಲ್ಲ ನನಗೇನ್ಕೋ ದುಡ್ಡು ಬೇಕು ಅಂತನ, ಅದಕ್ಕೆ ನಮಗೆ ಭಯವಾಗಿ ಹೆಸ್ರಿ ಮಾಡಿಸ್ಕೊಂಬನ ಅಂತ ಕೇಳಿದ್ವಿ. ಕೇಳಿದ್ಕೆ ಅಲೇನೆ ಹೋಗಿ ಗೌರಿ ಹೋಗಿ ಕುಕ್ಕಣೈತಿ, ಅದು ಯಾವಾಗ ಬರುತ್ತೋ ಬರ್ಲಿ.
ಆಗಾಳಿ ಬಂದೇ ಬಿಟ್ಲ ನಿಮ್ಮ ಮತ್ತೆ ಲಸ್ಮಕ್ಕ, ಈಗಿನ ನೆನ್ಸ್ಕೊಂಡಿದ್ವಿ. ಏನೇ ಕೆಂಚಮ್ಮ, ಮಂಗ್ಳೂರ್ಗೆ ಹೋಗಿ ಒಳ್ಳೆ ಇದ್ಬಿಟ್ಟಿದ್ಯಾ? ಹಾ, ಬರಿ ಬರಿ. ಗೌರಿ ಚೆನ್ನಾಗಿದ್ಯೇನಮ್ಮ? ಎಲ್ಲಿ ನಿನ್ ಗಂಡನ್ನು ಕರ್ಕೊಂಬರಕ್ಕಿಲ್ಲೇ? ಹಾ ಚೆನ್ನಾಗಿದ್ದೀವಿ, ಅವರು ಬಂದಿದ್ದಾರೆ, ಅವ್ರಿಗೋಸ್ಕರ ನಾವು ಬಂದಿದ್ದು, ನಾನು ನಮ್ಮ ಅಮ್ಮಯ್ಯನೂ. ಎಲ್ಲೇ ಮತ್ತೆ ಕಾಣಿಸ್ತಾ ಇಲ್ಲ, ಕರಿಯೇ ಹೊರಗೆ ನಿಂತವನೇನ ಅಯ್ಯಪ್ಪ? ರೀ ಬನ್ರಿ, ಯಾಕ್ರಿ ಅಲ್ಲೇ ನಿಂತ್ಕೊಂಡಿರಿ, ಬರೀ ಒಳಕ್ಕೆ. ಓ ಏನಪ್ಪ ಚಂದ್ರಪ್ಪ, ಚೆನ್ನಾಗಿದ್ಯೇನೋ?
ಹ್ಞೂ ಕಣ್ಗುಂಡಜ್ಜಿ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಲಕ್ಷ್ಮಕ್ಕ ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಬನ್ನಿ ಈ ಕಡೆ ಕುತ್ಕೋ ಬರ್ರಿ. ಗೌರಿ ಬಾರೆ, ಕುಕ್ಕ ಬಾರೆ. ಗೌರಿ ಅಣ್ಣ ಕುತ್ಕೊಳ್ರಿ, ಕುತ್ಕೊಳ್ಳಿ, ನಾವು ಆಮೇಲೆ ಕುತ್ಕೊಂತೀವಿ. ಹಾ ಅಲ್ಲ, ನೀವು ಮೊದಲು ನಾವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ರಿ. ಏನ್ ಹೇಳಿ ಗೌರಿ, ಯಾಕೆ ಸಿಟ್ಟಾಗಿದ್ಯಾ? ಹಾ ಏನ್ ಹೇಳು, ಏನ್ ಉತ್ತರ ಕೊಡ್ಬೇಕು, ಅದೇನು ಅಂತ ಕೇಳು.
ಏನೂ ಇಲ್ಲ, ಅಣ್ಣ ಎಲ್ಗೋದ? ಅವನು ಇದ್ದಿದ್ರೆ ಚೆನ್ನಾಗಿರೋದು. ಹಾ
ನಿಮ್ಮ ಅಣ್ಣ ಎಲ್ಲ ಹೊಲ್ತಕ್ ಹೋಗಿರ್ಬೇಕೇನೋ, ಈಗ ಬರ್ತಾರೆ, ಕುತ್ಕೊಳ್ರಿ ಮಾತಾಡೋಣ. ಅದೇನಿದ್ರು ಕುತ್ಕೊಂಡು ಮಾತಾಡೋಣ. ಚಂದ್ರಣ್ಣ ಕುತ್ಕೊಳ್ಳೋಣ.
ಗೌರಿ ಕೂತ್ಕ, ನಿಧಾನಕ್ಕೆ ಮಾತಾಡೋಣ. ಹಿಂಗೆ ಒಂದೇ ಸಮಕ್ಕೆ ನಿಂತ್ಕೊಂಡು ಸಮಸ್ಯೆ ಬಗೆಹರಿಯಲ್ಲ. ನಿಂತ್ಕೊಂಡಿದ್ರೆ ಕುಕ್ಕೊಂಡು ಮಾತಾಡಿದ್ರೆ ಬಗೆಹರಿಯೋದದು. ಕುಕ್ಕ.
ಅದೇನಮ್ಮ ಗೌರಿ ನಿಂದು? ಹಾ ಅಲ್ಲ, ನಿಮ್ಮಮ್ಮಯ್ಯ ನಿಮ್ಮೂರಿಗೆ ಯಾಕೆ ಬಂದಿದ್ಲಂತ ನಿನಗೆ ಗೊತ್ತಾ?
ಮತ್ತೆ ಗೊತ್ತಿಲ್ಲದೆ ಇರುತ್ತಾ? ತನ್ನ ಕಷ್ಟನ ಮಗ ಸೊಸೆ ಅಂತ ಕೇಳಲಿಲ್ಲ ಅಂದ್ಮೇಲೆ ಮಗಳಾದ್ರೂ ಕೇಳಲೇಬೇಕಲ್ಲ ತಾಯಿ ಆದವಳ ಕಷ್ಟನ. ಅಯ್ಯೋ ಗೌರಿ, ನಾವೇನು ನಿಮ್ಮಮ್ಮ ಏನು ಅಂತ ಕಷ್ಟ ಕೊಟ್ಟಿಲ್ಲ. ಏನಂದ್ರೆ ಈ ಮನೆನ ನಿಮ್ಮ ಅಣ್ಣನ ಹೆಸರಿಗೋ ನನ್ನ ಹೆಸರಿಗೋ ಮಾಡಿಸು ಅಂತನ ಕೇಳಿದ್ವಿ ಅಷ್ಟೇನೆ. ಅಷ್ಟಕ್ಕೇನೆ ಸಿಟ್ ಮಾಡ್ಕೊಂಡು ನಿಮ್ಮೂರಿಗೆ ಬಂದು ಕುತ್ಕೊಂಡೈತಿ ನಿಮ್ಮ ಅಮ್ಮಯ್ಯ. ನಾವೇನ್ ಮಾಡೋಣ ಹೇಳು? ನಾವೇನಾದ್ರೂ ಉಣ್ಬೇಡ ತಿನ್ಬೇಡ ಅಂತ ಏನು ಯಾವ ಕಷ್ಟನೂ ಕೊಟ್ಟಿಲ್ಲ. ಅಲ್ಲ, ನಿಮ್ಮ ಅಮ್ಮನ ಹೆಸ್ರಿಗೆ ಐತೆ ಅಂತ ಹೇಳಿ ನಮ್ಗೆ ಹೇಳ್ದೆ ಕೇಳ್ದೇನೆ ತಗೊಂಡೋಗಿ ಸಾವುಕಾರ ಸಿದ್ದಪ್ಪಗೆ ಆಡ ಇಕ್ಕಿತ್ತು ಮನೆ ಪತ್ರನ. ಹ್ಮ್ ನಿನ್ ಬಿಡಿಸ್ಕೊಂಬಕ್ಕೋಸ್ಕರನ ನಮ್ಗೊಂದು ಮಾತೂ ಹೇಳಿಲ್ಲ. ಆವಾಗ ಸಾವುಕಾರ ಸಿದ್ದಪ್ಪ ಅದೇ ಒಳ್ಳೆ ಅವಕಾಶ ಅಂತ ಹೇಳಿ ನಮ್ಮನ್ನ ಬೀದಿಗೆ ತರಬೇಕು ಅಂತನ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ದ ನನ್ನ ಮಗ. ಹಾ ಹೆಂಗೋ ನಮ್ಮ ಅಣ್ಣ ಇರಕ್ಕೆ ಆ ಈ ಮನೆಗೆ ಉಳ್ಕಂತು, ನಾವು ಈ ಮನೆಗೇನೆ ನೆಮ್ಮದಿಯಾಗಿದ್ದೀವಿ ಇವತ್ತು. ಅದಕ್ಕೆ ನಮ್ಮ ಅಣ್ಣ ಕಾರಣ ನಾವು ಸಾಲ ಇಸ್ಕೊಂಬಂದು ಸಾಲ ತೀರಿಸಿ ಮನೆ ಪತ್ರ ಬಿಡಿಸ್ಕೊಂಡಿದೀವಿ. ಹಾ ಅಂದ್ಮೇಲೆ ಈ ಮನೆನ ನಮ್ಮ ಹೆಸ್ರಿಗೆ ಮಾಡ್ಸು ಅಂತ ಕೇಳಕ್ಕೆ ನಮ್ಗೆ ಗೊತ್ತಿಲ್ವಾ ಹೇಳು? ಹೇಳೋಣ ಚಂದ್ರಣ್ಣ ನೀನೇನೆ. ಹಾ ನಾವು ಕೇಳಿದ್ರಾಗ ಏನಾನ ತಪ್ಪಾಯ್ತಾ? ಅಯ್ಯೋ, ನಮ್ಮ ಅಮ್ಮನ ಹೆಸ್ರಿಗೆ ಐತೆ ಅಂದ್ಮೇಲೆ ಅದು ನಮ್ಮ ಅಮ್ಮಗೆ ಸೇರಿದ್ದು ಮನೆ ಪತ್ರ ಅಂದ್ಮೇಲೆ ನಿಮ್ಮನ್ನೇನ್ ಕೇಳ್ಬೇಕು? ಹಾ ನಿಮ್ಮನ್ನ ಯಾಕೆ ಕೇಳ್ಬೇಕು ಅಂತಾನ? ಕಷ್ಟ ಬಂದಾಗ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತಾರೆ? ಹಾ ಅವ್ರ ಹೆಸ್ರಾಗ ಏನಿರ್ತಾ ಅದನ್ನ ತಗೊಂಡೋಗಿ ಅಡ ಇಕ್ಕಿ ಹಾಕ್ತಾರೆ. ಹಾ
ಗೌರಿ ಸುಮ್ಮನಿರ್ತೀಯಾ? ಈಗ ತನ್ನ ಹೆಸರಿನಾಗೈತೆ ಅಂತೇಳಿ ಯಾ ಮನೆಯವ್ರಿಗೆ ಮನೆಗೆ ಈ ಮಗ ಸೊಸೆ ಇದ್ರು ಅವ್ರಿಗೆ ಹೇಳ್ದಂಗೆ ಮನೆ ಪತ್ರ ಅಡೈಕೋದು ತಪ್ಪು ಇದು. ಹಾಂ, ನಿಮ್ಮ ಅಮ್ಮಾಯಿ ಮಾಡಿರೋದು ತಪ್ಪು. ಸುಮ್ಮನಿರು, ನೀನು ಮಾತಾಡಕ್ ಹೋಗ್ಬೇಡ ನಿಮ್ಮ ಅಮ್ಮಾಯಿ ಪರವಾಗಿ. ಹಾಂ, ಇದನ್ನ ನಾನು ಒಪ್ಪಲ್ಲ. ಅಲ್ಲ, ಮಗ ಸೊಸೆಗೆ ನಿನಗೆ ಗೊತ್ತಾಗ್ದಂಗೆ ತಗೊಂಡೋಗಿ ಮನೆ ಪತ್ರ ಅಡ ಇಕ್ಕಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಹೇಳು? ಹಾಂ, ಇದೇ ಥರ ನಮ್ಮಮ್ಮ ಏನಾದರೂ ನಮ್ಮಮ್ಮನ ಹೆಸರಿನಾಗ ಮನೆ ಪತ್ರ ಐತೆ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಅಡ ಇಕ್ಕಿದ್ರೆ ನೀನು ಸುಮ್ಮನಿರ್ತೀಯ ಅವಾಗ? ಹಾಂ, ನಮ್ಮನ್ನ ಬೀದಿಗೆ ಬರುವಂಥ ಪರಿಸ್ಥಿತಿ ಬಂದರೆ ಅವ್ರ ಮನೆ ಪತ್ರ ಅಡ ಇಕ್ಕಿ ಅವಾಗ ನಾವಾದ್ರೂ ಸುಮ್ಮನಿರಕ್ಕಾಗುತ್ತಾ ಹೇಳು? ಹಾಂ, ಕೇಳೇ ಕೇಳ್ತೀವಿ ಮತ್ತೆ.
ಸರಿಯಾಗಿ ಹೇಳ್ದೆ ನೋಡಪ್ಪ ಚಂದ್ರಪ್ಪ. ಹಾ, ಒಳ್ಳೆ ನೀನು ಬುದ್ಧಿವಂತನ ಥರ ಮಾತಾಡ್ತಾ ಇದ್ದೀಯ. ಹಾ, ಆದ್ರೆ ಗೌರಿ ಮಾತ್ರನ ಅವ್ರ ಅಮ್ಮಯಿಂದೇ ಸರಿ ಅಮ್ಮ ಥರ ಮಾತಾಡ್ತಾಳೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ಯೋಚನೆ ಮಾಡಿ ಮಾತಾಡ್ಬೇಕು ಕಣೆ ಗೌರಿ. ಯಾರ್ ನ್ಯಾಯ, ಯಾರ್ ಸತ್ಯ, ಯಾರು ಸುಳ್ಳು ಹೇಳ್ತಾ ಇದಾರೆ ಅಂತನ ತಿಳ್ಕೊಂಡು ಮಾತಾಡ್ಬೇಕು. ಯಾರ ಕಡೆ ನ್ಯಾಯ ಐತಿ ಅಂತನ. ಸುಮ್ಮನೆ ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಅಂತ ಹೇಳಿ ಮಾತಾಡಕ್ ಹೋಗ್ಬಾರ್ದು.
ರೀ, ನಾನು ಜೈಲ್ನಾಗಿದ್ದೆ ಅವಾಗ ನನ್ನ ಬಿಡಿಸ್ಕೊಂಬರಕ್ಕೆ ದುಡ್ಡು ಬೇಕಾಗಿತ್ತು. ಆದ್ರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಏನ್ ಮಾಡಿದ್ದಾರೆ? ಹಾ, ಅವರು ಒಂದ್ ದಿವಸನಾದ್ರೂ ಬಂದು ನೋಡಿದ್ರ ನನ್ನ ಕಷ್ಟ ಏನು ಅಂತನ, ತಂಗಿ ಕಷ್ಟ ಆಗಿದ್ದಾಳೆ ಅಂತನ? ಅವ್ರು ಯಾರು ಆಗ್ಲಿಲ್ಲ ನನ್- ನನಗೆ. ಅದು ನಿಮಗೂ ಗೊತ್ತು ತಾನೆ? ಹಾ, ಅದೆಲ್ಲ ಗೊತ್ತಿದ್ರು ಈಗ ಹೆಂಗ್ ಮಾತಾಡ್ತಾ ಇದ್ದೀರಲ್ಲ? ಹಂಗ್ ಕೇಳು. ಹಾ, ಹಂಗ್ ಕೇಳಮ್ಮ ಗೌರಿ. ನೋಡ್ರಿ ಹೇಳಿ ಅಂದ್ರೆ, ಅಲ್ಲ ತಂಗಿ ಕಷ್ಟದಾಗಿದ್ದಾಳೆ ಅಂದ್ರೆ ಅಣ್ಣ ಸಹಾಯ ಮಾಡ್ಬೇಕಾ ಬೇಡವೋ? ನಿಮ್ ತಂಗಿ ಏನಾದ್ರೂ ಕಷ್ಟದಾಗಿದ್ರೆ ನೀವು ಸಹಾಯ ಮಾಡ್ತಿದ್ರೋ ಇಲ್ವೋ? ಹಾ, ಹೇಳ್ರಿ ಈಗ.
ಹೌದೌದು, ಆ ತಂಗಿ ಕಷ್ಟಕ್ಕೆ ಅಣ್ಣನೇ ಆಗಬೇಕು. ಅತ್ತಿಗೆ ಆಗದಿದ್ರು ಪರವಾಗಿಲ್ಲ, ಅಣ್ಣ ಯಾದ್ರೂ ಕಷ್ಟಕ್ಕೆ ಆಗಲೇಬೇಕು.
ಅಯ್ಯೋ ಚಂದ್ರಣ್ಣ, ನಾವೇನೇನು ಗೌರಿ ಜೈಲ್ನಾಗಿರೋದಕ್ಕೆ ನಮ್ಗೇನು ಸಂತೋಷ ಇಲ್ಲ. ಆದ್ರೆ ಅದು ಏನು ಹೇಳೋದು, ನಿಮ್ಮ ಹತ್ರ ನಾವು ಏನು ಹೇಳಕ್ಕಾಗ್ತಿಲ್ಲ. ಹೋಗ್ಲಿ ಬಿಡಿ, ಈಗ ಆಗಿದ್ದಾಗೋಯ್ತು. ಅದನ್ನೆಲ್ಲ ಹಳೇದೆಲ್ಲ ಕೆದಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಜಗಳ ಆಗ್ತವೆ. ನಮ್ಮ ಮನೆಯವ್ರು ಬರಲಿ, ಅವ್ರು ಬಂದ್ಮೇಲೆ ಮಾತಾಡಕ್ಕಾಗುತ್ತೆ. ಹಾ, ಏನ್ ಬರೋದು? ಅವನೇನ್ ಮಾಡ್ತಾನೆ? ಅವನದೇನು ಇಲ್ಲ, ಇದ್ರಾಗೆಲ್ಲ ಇರೋದು ಪಾತ್ರ ನಿಂದೇನೆ. ಹಾ, ಇಷ್ಟ ದಿನ ಸುಮ್ಮನೆ ಇದ್ದು ಈಗೇನ್ ಬಂದಿರೋದು ತಕರಾರು ನಿಮ್ದು? ಮನೆ ನನ್ನ ಹೆಸ್ರು ಮಾಡ್ಸೋ ನನ್ನ ಹೆಸ್ರು ಮಾಡ್ಸೋ ಅಂತ ಬಿದ್ದಿರೋದು. ಹಾ, ಆಲೇನೆ ಆ ಮನೆ ಪತ್ರ ಬಿಡಿಸ್ಕೊಂಬಂದು ಎಷ್ಟೋ ದಿನ ಆಯ್ತು ಆಲೇನೆ. ಈಗೇನು ಇದ್ಕಿದ್ದಂಗೆನೆ ಮನೆ ಪತ್ರ ನನ್ನ ಹೆಸ್ರು ನಾ ಮನೆ ನನ್ನ ಹೆಸ್ರು ಮಾಡ್ಸು ಮಾಡ್ಸು ಅಂತ ಹೇಳಿ ದುಂಬಲ್ ಬಿದ್ದಿದೆಯಲ್ಲ, ಏನ್ ಕಾರಣ? ಹಾ,
ಇದೇನು ಕೆಂಚಮ್ಮ ಹಿಂಗ್ ಕೇಳ್ತಾ ಇದ್ಯಾ? ನೀನ್ ಮನೆ ಪತ್ರನ ತಗೊಂಡೋಗಿ ಅಡಕ್ಕಿ ಸಾಲ ಇಸ್ಕೊಂಡವಳು ನೀನು. ಆ ದುಡ್ಡೆಲ್ಲನ ತೀರಿಸ್ತಾಳು ಲಸ್ಮಕ್ಕ. ಅವ್ರ ಅಣ್ಣ ಇಂತಾಗ ದುಡ್ಡು ಇಸ್ಕೊಂಬಂದು ತೀರಿಸ್ತಾಳು ಅವಳು. ಅಂದ್ಮೇಲೆ ಆ ಮನೆ ಅವಳ ಹೆಸರಿನಾಗಿರ್ಬೇಕು ತಾನೆ, ಅದು ತಾನೇ ಧರ್ಮ. ಹಾ, ನೀನೇ ಹೇಳು. ನೀನ್ ಸಾಲ ಇಸ್ಕೊಂಬಂದಳು ನೀನ್ ತೀರ್ಸಿದ್ರೆ ಅದ್ ಬಿಡಪ್ಪ, ನೀನೇ ತೀರ್ಸಿದ್ಯಾ, ನೀನ್ ಸಾಲ ತಗೊಂಬಂದು ನಿನ್ನ ಹೆಸರಿನಾಗೆ ಇರ್ಲಿ ಅಂತ ಹೇಳ್ಬೋದಾಗಿತ್ತು ಇವತ್ತು. ಹಾ, ಸಾಲ ತೀರಿಸ್ತಾಳು ಲಸ್ಮಕ್ಕ ಅಂದ್ಮೇಲೆ ಆ ಮನೆ ಲಸ್ಮಕ್ಕನ ಹೆಸರಿನಾಗೆ ಇರ್ಬೇಕಾಗಿರೋದು ಹಾ ಧರ್ಮ. ಅದಕ್ಕೆ ಅವಳು ಕೇಳಿದಾಳೆ ಈ ಹೆಸ್ರಿಗೆ ಮಾಡಿಸು ಅಂತಾನ, ಅದ್ರಾಗ ಏನೈತೆ ತಪ್ಪು?
ಇದೇನ್ ಗುಂಡಜ್ಜಿ ಹಿಂಗಂತ ಇದ್ಯಾ? ಅಲ್ಲ, ತಾಯಿ ಏನೋ ಕಷ್ಟಕ್ಕೆ ಅಂತೇಳಿ ಸಾಲ ಮಾಡಿದ್ಮೇಲೆ ಅವಳೇ ತೀರಿಸ್ಬೇಕಾ, ಮಗ ತೀರಿಸ್ಬಾರ್ದಾ? ಹಾ, ಇಷ್ಟು ವರ್ಷನ ಸ ಎತ್ತು ಒತ್ತು ಸಾಕಿ ಬೆಳೆಸಿ ಮದ್ವೆ ಮಾಡಿರೋದು, ಹಾ, ಹೆಂಡ್ತಿನ ಮಾತ್ರನ ಚೆನ್ನಾಗಿ ನೋಡ್ಕೊಳ್ಳಿ, ತಾಯಿನ ಬೀದಿಗೆ ತಳ್ಳಿ ಅಂತಾನ ನೀನ್ ಹೇಳೋದು? ಹಂಗಾರೆ ತಾಯಿ ದುಡ್ಡೆ ಯಾರ ಹತ್ರನಾದ್ರೂ ಇಸ್ಕೊಂಡಿದ್ರೆ ಮಗ ಏನು ತೀರ್ಸೋದ್ ಬೇಡ, ಏನು ಬೇಡ, ಅವಳೇ ತೀರಿಸ್ಬೇಕಾ? ಹಾ, ಅಂದ್ಮೇಲೆ ಮಕ್ಳು ಯಾಕಿರ್ಬೇಕು ತಾಯಿ ಕಷ್ಟಕ್ಕೆ ಆಗದೆ ಇರೋಂಥವ್ರು?
ಇದೇನು ಲಕ್ಷ್ಮಕ್ಕ, ಗೌರಿ ಹಿಂಗೆ ಮಾತಾಡ್ಬಿಟ್ಲು? ಹೋಗ್ಲಿ ಬಿಡು ಗುಂಡಜ್ಜಿ, ಏನು ಮಾಡೋದು ಹೇಳು? ಹಾಂ, ಅವಳು ಮಾಡಿರೋ ಎಲ್ಲ ತಪ್ಪನ್ನು ಹೇಳಿದ್ರೆ ಈಗ ಅವಳ ಗಂಡಗೆ ಅವಳ ಮೇಲೆ ಸಿಟ್ಟು. ಸುಮ್ಮನೆ ಯಾಕೆ ನಮ್ಮಿಂದ ಅವಳ ಸಂಸಾರ ಹಾಳಾಗೋದು ಬೇಡ, ಸುಮ್ಮನೆ. ಹಾಂ, ಅಯ್ಯ ಬರಲಿ ನೋಡೋಣ. ನಾವೇನಾದ್ರೂ ಅವಳು ಮಾಡಿರೋ ಅವಾಂತರಗಳನ್ನ ಹೇಳಿದ್ರೆ ಅಷ್ಟೇನೆ, ಅವಳ ಗಂಡ ಅವಳ ಮೇಲೆ ಸಿಟ್ಟು ಮಾಡ್ಕೊಂಡು ಆಮೇಲೆ ಜಗಳ ಗಿಗ್ಳ ತೆಗೆದು ಆಮೇಲೆ ಅವ್ರ ಸಂಸಾರ ಹಾಳಾದತ್ ಬಿಡು. ಈಗಲಾದ್ರೆ ಹೆಂಗ ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ರು ಇರಲಿ. ಹಾಂ, ಕಿರಣ ನಾವೇ ಒಂದಿಟ್ಟು ತಗ್ಗಿ ನಡಿಯೋಣ. ಹಾಂ ಬಿಡು, ಹೋಗ್ಲಿ.
ಅದು ಸರಿನೇ, ಆದರೆ ಇದಕ್ಕೆ ಅರ್ಥ ಆಗ್ಬೇಕಲ್ಲ. ಈಗಲಾದ್ರೂ ನಾನು ಚೆನ್ನಾಗಿರೋಣ, ಬದಲಾಗ ನಂಬದೆ ಒಂದು ಈಟು ಇಲ್ವಲ್ಲಿ ಈ ಗೌರಿಗೆ. ಹಾಂ, ಮೊದ್ಲು ನಂಗೆ ಇದ್ದಾಳೆ ಅವಳು. ಹಾಂ, ಥೂ.
ಹೋಗ್ಲಿ ಬಿಡು, ನಾವೇನು ಮಾಡೋಕ್ಕಾಗುತ್ತೆ? ಅವಳ ಬುದ್ಧಿ ಕಲ್ತಿಲ್ಲ ಕಲೀಲಿಲ್ಲ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ. ಹಾಂ.
ಹೇಳ್ ಗುಂಡಜ್ಜಿ, ಯಾಕೆ ಸುಮ್ಮನಾದ್ರಿ? ಹಾಂ, ನಾನು ಹೇಳೋದು ಸರಿ ತಾನೆ? ನೀನು ಹೇಳೋದು ಸರಿಯಾಗೈತೆ, ಆದ್ರೂ ತಾಯಿ ಆದವಳು ಒಂದು ಸ್ವಲ್ಪ ಮಗುಗೂ ಗೌರವ ಕೊಡೋದಾಗ ಕಲ್ತ್ಕೋಬೇಕು. ಹಾಂ, ಈಗೇನಾದ್ರೂ ಸಾಲ ಗೀಲ ತರಬೇಕು ಅಂದಾಗ ಅವ್ರಿಗೂ ಒಂದು ಮಾತು ಹೇಳಿ ಆ ಮನೆ ಪತ್ರ ಹಿಂಗೆ ಅಡಾಕ್ತೀನಿ ಅಂತನ ಹೇಳ್ಬೇಕಾಗಿರೋದನ್ನು ಅವಳ ತ ಕರ್ತವ್ಯ. ಹಾಂ, ಅದನ್ನು ಅವಳು ಮಾಡಿಲ್ಲ ನಿಮ್ಮಮ್ಮಯ್ಯ. ಹಾಂ, ಈಗ ಹೋಗ್ಲಿ ಬಿಡು, ಸೀನಪ್ಪ ಬರಲಿ, ಅವನೇನು ಹೇಳ್ತಾನೋ ಕೇಳಿ ಮುಂದಕ್ಕೆ ಏನು ತೀರ್ಮಾನ ಮಾಡೋದ ನೋಡೋಣ. ಹಾಂ.
ಸರಿ ಆಯ್ತು, ನಿಮ್ಗೆಲ್ಲರಿಗೂ ಕಾಪಿ ಕಾಸ್ಕೊ ಬರ್ತೀನಿ, ಕೂತ್ಕೊಳ್ರಿ. ಅತ್ತೆ ಕೂತ್ಕೊಳ್ಳತ್ತೆ, ಗುಂಡಜ್ಜಿ ಕುಕ್ಕ ಹೋಗ್ಬೇಡ, ಕಾಪಿ ಕಾಸ್ಕೊ ಬರ್ತೀನಿ, ಕುಡಿಯೋರಂತೆ, ಅವರು ಬಂದ್ಬಿಡ್ತಾರೆ ಆಟತ್ತಿಗೆ.
ಹ್ಞೂ ಸರಿ, ಹೋಗಿ ಲಸ್ಮಕ್ಕ, ಕಾಸ್ಕ ಬರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.